Welcome to my YouTube channel Golden Media. Subscribe ಮಾಡಿ, ಬೆಲ್ ಐಕಾನ್ ಒತ್ತಿ.
ಪೂರ್ಣಿ ನಮ್ಮ ಮನೆಗೆ ಬರುವುದು ಬೇಡ, ದೊಡ್ಡವರು ಯಾರಾದರೂ ಬಂದಿದ್ದರೆ ಚೆನ್ನಾಗಿತ್ತು ಎಂದು ದೀಪಿಕಾ ಅಭಿಗೆ ಹೇಳುತ್ತಾಳೆ. ಆಗ ಅಭಿ, ಚಿಕ್ಕಮ್ಮ ಊರಿನಲ್ಲಿ ಇಲ್ಲ, ಆ ತುಳಸಿಯವರು ಬರುವುದು ನನಗೆ ಇಷ್ಟವಿಲ್ಲ, ಪೂರ್ಣಿ ಅತ್ತಿಗೆ ಒಳ್ಳೆಯವರು, ಅವರೇ ಬರಲಿ ಬಿಡು ಎನ್ನುತ್ತಾನೆ. ಎಲ್ಲರೂ ರೆಡಿಯಾಗಿ ಜನಾರ್ದನ್ರವರ ಮನೆಗೆ ತಲುಪುತ್ತಾರೆ. ಆಗ ವನಜಾರವರು ದೀಪಿಕಾ ಮತ್ತು ಅಭಿಗೆ ಆರತಿ ಬೆಳಗಿ ಮನೆಯ ಒಳಗೆ ಕರೆದುಕೊಳ್ಳುತ್ತಾರೆ. ಜನಾರ್ದನ್ ರವರು ಅವಿ ಮತ್ತು ಪೂರ್ಣಿಯನ್ನು ಚೆನ್ನಾಗಿ ಮಾತನಾಡಿಸುತ್ತಾರೆ. ಜನಾರ್ದನ್ ರವರು, ನೋಡಮ್ಮ ಪೂರ್ಣಿ, ನನ್ನ ಮಗಳು ಇನ್ನೂ ಚಿಕ್ಕವಳು, ಸ್ವಲ್ಪ ತರಲೆ. ಅವಳೇನಾದರೂ ತಪ್ಪು ಮಾಡಿದರೆ ನೀನೇ ಅಕ್ಕನ ಸ್ಥಾನದಲ್ಲಿದ್ದು ಅವಳನ್ನು ತಿದ್ದಿ ನೋಡಿಕೊಳ್ಳಬೇಕು. ಅವಳನ್ನು ಮುದ್ದಾಗಿ ಬೆಳೆಸಿರುವುದಕ್ಕೆ ಅವಳು ಹಠಮಾರಿಯಾಗಿದ್ದಾಳೆ. ನನಗೆ ನಿನ್ನ ಸಂಸ್ಕಾರ, ಒಳ್ಳೆಯ ಗುಣ, ಮನೆಯವರ ಮೇಲೆ ನಿನಗಿರುವ ಪ್ರೀತಿ, ಅಕ್ಕರೆ ಅರ್ಥ ಆಗಿದೆ. ನಮ್ಮ ಮಗಳು ನಿನ್ನ ದಾರಿಯಲ್ಲಿಯೇ ಹೋದರೆ ಆ ಮನೆಯಲ್ಲಿ ಒಳ್ಳೆಯ ಹೆಸರು ತೆಗೆದುಕೊಳ್ಳಬಹುದು ಎಂದು ಹೇಳುತ್ತಾರೆ. ಆಗ ಪೂರ್ಣಿರವರು, ದೀಪಿಕಾ ಒಳ್ಳೆಯ ಹುಡುಗಿನೇ, ಸ್ವಲ್ಪ ಮೂಗಿನ ತುದಿಲೇ ಕೋಪ ಅಷ್ಟೇ ಎನ್ನುತ್ತಾರೆ. ಇದನ್ನು ಕೇಳಿದ ದೀಪಿಕಾ, ಡ್ಯಾಡ್, ಇದನ್ನು ಹೇಳುವುದಕ್ಕ ನಮ್ಮನ್ನು ಕರೆಸಿರುವುದು ಎಂದು ಕೋಪ ಮಾಡಿಕೊಂಡು ಅಲ್ಲಿಂದ ಎದ್ದು ಹೋಗುತ್ತಾಳೆ. ವಕೀಲರು ಜನಾರ್ದನ್ ರವರ ಮನೆಗೆ ಬಂದಿರುತ್ತಾರೆ ಮತ್ತು ಅವರು, ನಿಮ್ಮ ದೊಡ್ಡ ಮಗಳು ಸಿಕ್ಕಿದಳೆ, ನಿಮ್ಮ ಮಗಳನ್ನು ಹುಡುಕುತ್ತೇನೆ ಎಂದು ಹೇಳಿದ್ದೀರಿ, ಇನ್ನೂ ಸಿಕ್ಕಿಲ್ಲವೇ? ಅವಳು ಸಿಗದೆ ಹೋದರೆ ನಿಮ್ಮ ಆಸ್ತಿ ಎಂಬತ್ತರಿಂದ ತೊಂಬತ್ತು ಕೋಟಿ ಕಳೆದುಕೊಳ್ಳುತ್ತೀರಾ? ಇಷ್ಟು ಹುಡುಕಿದರೂ ನಿಮ್ಮ ಮಗಳು ಸಿಕ್ಕಿಲ್ಲವೆಂದಾದರೆ ಇನ್ನು ಅವಳು ನಿಮಗೆ ಸಿಗುವುದಿಲ್ಲ ಎನ್ನುತ್ತಾರೆ. ನಂತರ ಜನಾರ್ದನ್ ರವರು ಮನೆಗೆ ಬಂದಿರುವ ಪೂರ್ಣಿಯನ್ನೇ ಗಮನಿಸುತ್ತಿರುತ್ತಾರೆ. ಅವಳು ಮಾತನಾಡುವ ರೀತಿ, ನಗುವುದನ್ನು ನೋಡಿ ಇವಳೇ ನನ್ನ ಮಗಳು ಎಂದು ವಕೀಲರಿಗೆ ತಿಳಿಸುತ್ತಾರೆ. ಆಗ ವಕೀಲರು, ನಾನು ನಿನ್ನ ಮಗಳನ್ನು ಹುಟ್ಟಿದಾಗಿನಿಂದ ನೋಡುತ್ತಿದ್ದೇನೆ, ಆದರೆ ಇಲ್ಲಿ ಬರಬೇಕಾಗಿರುವುದು ನಿನ್ನ ದೊಡ್ಡ ಮಗಳು ಎನ್ನುತ್ತಾರೆ. ಆಗ ಜನಾರ್ದನ್ ರವರು, ನಾನು ತೋರಿಸುತ್ತಿರುವುದು ನನ್ನ ದೊಡ್ಡ ಮಗಳನ್ನೇ, ದೀಪಿಕಾಳ ಜೊತೆ ಬಂದಿರುವವಳೇ ನನ್ನ ದೊಡ್ಡ ಮಗಳು. ಈ ವಿಷಯ ನಮಗೂ ತಿಳಿದಿರಲಿಲ್ಲ, ಕಷ್ಟಪಟ್ಟು ಹುಡುಕಿದ ಮೇಲೆ ಗೊತ್ತಾಯಿತು ಇವಳೇ ನನ್ನ ಮಗಳು, ಆಶ್ರಮದಲ್ಲಿ ಬೆಳೆದವಳು, ಈಗ ಮದುವೆಯಾಗಿ ಇನ್ನೊಂದು ಮನೆಯನ್ನು ಬೆಳಗುತ್ತಿದ್ದಾಳೆ ಎಂದು ಹೇಳುತ್ತಾರೆ. ಆಗ ವಕೀಲರು, ನನಗೆ ಏನೂ ಅರ್ಥವಾಗುತ್ತಿಲ್ಲ, ನಾನು ಆ ಹುಡುಗಿಯನ್ನು ಮಾತನಾಡಿಸಬೇಕು ಎನ್ನುತ್ತಾರೆ. ಆಗ ಜನಾರ್ದನ್ ರವರು, ಈಗ ಮನೆಯಲ್ಲಿ ಕಾರ್ಯ ನಡೆಯುತ್ತಿದೆ, ನಿಮ್ಮ ಪ್ರಶ್ನೆಗಳಿಗೆ ಉತ್ತರಿಸಲು ಆಗುವುದಿಲ್ಲ, ನಿಮ್ಮ ತನಿಖೆಯನ್ನು ಇನ್ನೊಂದು ದಿನ ಇಟ್ಟುಕೊಳ್ಳಿ. ಎಷ್ಟೋ ವರ್ಷವಾದ ಮೇಲೆ ನನ್ನ ಮಗಳು ಮನೆಗೆ ಬಂದಿದ್ದಾಳೆ. ನಾವು ಮಾತನಾಡಬೇಕಾಗಿರುವುದು ಎಷ್ಟೊಂದು ಇದೆ ಎನ್ನುತ್ತಾರೆ. ಇದನ್ನು ಕೇಳಿದ ವಕೀಲರು ಅಲ್ಲಿಂದ ಹೊರಡುತ್ತಾರೆ.